ಕಮ್ಯುನಿಕೇಷನ್ ಪೇಪರ್ಗೆ ಬೇಕಾದಂತಹ ಮುಂದಿನ ಕನ್ನಡ ವ್ಯಾಕರಣದ ಕಾನ್ಸೆಪ್ಟ್ ಸಂಧಿ. ನಾವು ಮಾತನಾಡುವಾಗ ಕೆಲವು ಶಬ್ದಗಳನ್ನು ಬಿಡುಬಿಡಿಯಾಗಿ ಹೇಳೋದಿಲ್ಲ. ಅವನು ಪ್ಲಸ್ ಅಲ್ಲಿ ಎಂಬ ಎರಡು ಶಬ್ದಗಳನ್ನು ಕೂಡಿಸಿ ಅವನಲ್ಲಿ ಎಂದು ಹೇಳುತ್ತೇವೆ. ಅಂದರೆ ಅವುಗಳನ್ನು ಕೂಡಿಸಿಯೇ ಹೇಳುತ್ತೇವೆ. ಅದೇ ರೀತಿ ಆಡಿಸು ಅಂತ ಹೇಳ್ತೀವಿ. ಇದರಲ್ಲಿ ಆಡು ಪ್ಲಸ್ ಇಸು ಅಂತ ಇರುತ್ತೆ. ಮರ ಪ್ಲಸ್ ಅನ್ನು ಮರವನ್ನು, ದೇವರು ಪ್ಲಸ್ ಇಗೆ ದೇವರಿಗೆ, ಮಳೆಗಾಲ ಮಳೆ ಪ್ಲಸ್ ಕಾಲ. ಹೀಗೆ ಎರಡು ಅಕ್ಷರಗಳ ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಅಂತ ಅಂತೀವಿ. ಎರಡು ಪದಗಳು ಸೇರಿದರೆ ಸಂಧಿ ರೂಪ ಆಗುತ್ತೆ. ಅವನ ಅಂಗಡಿ ಅವನಂಗಡಿ, ಕುಲ ಪ್ಲಸ್ ಅನ್ನು ಕುಲವನ್ನು, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಮಳೆ ಪ್ಲಸ್ ಕಾಲ ಮಳೆಗಾಲ. ಹೀಗೆ ಒಂದು ಪದ ಇನ್ನೊಂದು ಪದದೊಡನೆ ಸೇರಿದಾಗ ಪೂರ್ವ ಪದದ ಅಂತ್ಯದಲ್ಲಿ ಉತ್ತರ ಪದದ ಆದಿಯಲ್ಲಿ, ಪೂರ್ವ ಪದದ ಅಂತ್ಯದಲ್ಲಿ. ಈಗ ಈ ಎಕ್ಸಾಂಪಲ್ ತಗೋಣ. ಮಾತು ಪ್ಲಸ್ ಅನ್ನು ಮಾತನ್ನು. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಉ, ಉತ್ತರ ಪದದ ಆರಂಭದಲ್ಲಿ ಅ. ಮೂರು ಬಗೆಯ ಕಾರ್ಯಗಳು ನಡೀಬಹುದು. ಒಂದು ಪದ ಇನ್ನೊಂದು ಪದದೊಡನೆ ಸೇರುವಾಗ ಪೂರ್ವ ಪದದ ಅಂತ್ಯದಲ್ಲಿ ಮತ್ತು ಉತ್ತರ ಪದದ ಆದಿಯಲ್ಲಿ ಮೂರು ಬಗೆಯ ಕಾರ್ಯಗಳು ನಡೆಯಬಹುದು. ಅವು ಈಗ ಅಕ್ಷರವೊಂದು ಲೋಪ ಆಗಬಹುದು, ಇನ್ನೊಂದು ಆಗಮಿಸಬಹುದು, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯೇ ಅಕ್ಷರ ಬರಬಹುದು. ಇದನ್ನು ಸಂಧಿ ಕಾರ್ಯ ಅಂತ ಕರಿತೀವಿ. ಈ ಮೂರು ವಿಧಗಳನ್ನು ಮುಂದೆ ನಾವು ಡಿಸ್ಕಸ್ ಮಾಡ್ತೀವಿ. ಸಂಧಿಯ ವಿವಿಧ ಪ್ರಕಾರಗಳ ಬಗ್ಗೆ ಈಗ ತಿಳ್ಕೋಣ. ಅವೇ ಮೂರು ವಿಧಗಳು. ಕನ್ನಡ ಸಂಧಿಗಳು. ಮೊದಲನೇ ಸಂಧಿಯ ಪ್ರಕಾರ ಲೋಪಸಂಧಿ. ಇದು ಲೋಪಸಂಧಿ. ಇದರಲ್ಲಿ ಮೇಲೆ ಪ್ಲಸ್ ಇಟ್ಟು, ಇಲ್ಲಿ ಎ ಅಂತ ಐತೆ, ಇಲ್ಲಿ ಇ ಐತೆ. ಎ ಪ್ಲಸ್ ಇ ಹೋಗಿ ಮೇಲ್ ಇಟ್ಟು, ಮೇಲಿಟ್ಟು, ಇ ಬಂದಿದೆ, ಎ ಲೋಪ ಆಗಿದೆ. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿ. ಮೇಲೆ ಎಂಬ ಪೂರ್ವಪದದ ಕೊನೆಯಲ್ಲಿರುವ ಎ ಎಂಬುದು ಇಲ್ಲಿ ಲೋಪ ಆಗಿದೆ. ಮುಳ್ಳು, ಉ ಪ್ಲಸ್ ಅನ್ನು ಮುಳ್ಳನ್ನು, ಇಲ್ಲಿ ಉ ಅನ್ನೋದು ಲೋಪ ಲೋಪ ಆಗಿ ಅ ಮಾತ್ರ ಉಳ್ಕೊಂಡಿದೆ. ಇದನ್ನು ಈ ಥರದ ಸಂಧಿಯನ್ನು ಲೋಪಸಂಧಿ ಅಂತ ಕರಿತೀವಿ. ಇನ್ನು ಕೆಲವು ಉದಾಹರಣೆಗಳು ಅಂತ ಅಂದರೆ ಒರೆಸುತ್ತಾ ಪ್ಲಸ್ ಇದ್ದ ಒರೆಸುತ್ತಿದ್ದ, ಹುಡುಗರು ಪ್ಲಸ್ ಎಲ್ಲರೂ ಹುಡುಗರೆಲ್ಲರೂ, ಮೇಲೆ ಪ್ಲಸ್ ಏರು ಮೇಲೇರು. ಈ ಎ ಇಲ್ಲಿ ಬಂದಿದೆ, ಈ ಎ ಲೋಪ ಆಗಿದೆ. ಇನ್ನು ಎರಡನೆಯದು ಆಗಮ ಸಂಧಿ. ಹೊಲ ಪ್ಲಸ್ ಅನ್ನು ಹೊಲವನ್ನು, ಇಲ್ಲಿ ಅ ಇದೆ, ಇಲ್ಲಿನೂ ಅ ಇದೆ, ಇಲ್ಲಿ ವ ಕಾರ ಬಂದಿದೆ. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿ. ಹೊಲವನ್ನು ಎಂಬ ಪದದಲ್ಲಿ ವ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ, ಅದು ಎಕ್ಸ್ಟ್ರಾ ಆಗಮವಾಗಿದೆ. ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ, ಇಲ್ಲಿ ಯ ಅನ್ನುವಂಥ ಅಕ್ಷರ ಬಂದು ಸೇರಿಕೊಂಡಿದೆ. ಹೀಗೆ ಸ್ವರದ ಮುಂದೆ ಸ್ವರದ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತ ಕರಿತೀವಿ. ಈ ರೀತಿಯಾದ ಇನ್ನೂ ಕೆಲವು ಉದಾಹರಣೆಗಳು ಅಂತ ಗಡಿಬಿಡಿ ಪ್ಲಸ್ ಇಂದ, ಗಡಿಬಿಡಿಯಿಂದ ಯ ಆಗಮವಾಗಿದೆ. ಆರಂಭ ಪ್ಲಸ್ ಆಗು ಆರಂಭವಾಗು ವ ಆಗಮವಾಗಿದೆ. ಮೂರನೆಯ ಸಂಧಿ ಆದೇಶ ಸಂಧಿ. ಕೋಪ ಪ್ಲಸ್ ಕೊಂಡು ಕೋಪಗೊಂಡು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿ. ಕೋಪಗೊಂಡು ಎಂಬ ಪದದಲ್ಲಿ ಕ ಅಕ್ಷರದ ಬದಲಾಗಿ ಗ ಅಕ್ಷರ ಬಂದಿದೆ. ಇಲ್ಲಿ ಕೋಪ ಕೊಂಡು, ಕೋಪಕೊಂಡು ಆಗಬೇಕಾಗಿತ್ತು, ಬಟ್ ಕೋಪಕೊಂಡು ಪದ ಕ ಜಾಗದಲ್ಲಿ ಗೋ ಅಂತ ಬಂದಿದೆ, ಗ ಅಂತ ಬಂದಿದೆ. ಇದನ್ನು ಆದೇಶ ಸಂಧಿ ಅಂತ ಅಂತೀವಿ. ಒಂದು ಅಕ್ಷರದ ಬದಲಾಗಿ ಇನ್ನೊಂದು ಅಕ್ಷರ ಆದೇಶವಾಗೋದು. ಇಲ್ಲಿ ಮೈ ಪ್ಲಸ್ ತೊಳೆ ಬಂದು ಮೈದೊಳೆ, ತ ಸ್ಥಾನದಲ್ಲಿ ದ ಅಕ್ಷರ ಬಂದಿದೆ. ಹೀಗೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಅಂತೀವಿ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಬದಲಾಗುತ್ತದೆ. ಸಾಮಾನ್ಯವಾಗಿ ಕ ತ ಪಗಳಿಗೆ ಗ ದ ಬಗಳು ಬಂದು ಆದೇಶವಾಗಿ ಸೇರುತ್ತವೆ. ಈ ರೀತಿಯಾಗಿ ಇನ್ನೂ ಕೆಲವು ಉದಾಹರಣೆಗಳು ಅಂತ ಅಂದರೆ ಕುಡುಗೋಲು, ಕುಡು ಪ್ಲಸ್ ಕೋಲು, ಬೆಟ್ಟದಾವರೆ, ಬೆಟ್ಟ ಪ್ಲಸ್ ತಾವರೆ, ಕಂಬನಿ, ಕನ್ ಪ್ಲಸ್ ಪನಿ, ಪ ಬದಲಿಗೆ ಬ ಬಂದಿದೆ. ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದಿದೆ. ಆದ್ದರಿಂದ ಇವುಗಳನ್ನು ಕನ್ನಡ ಸಂಧಿ ಅಂತ ಕರಿತೀವಿ. ಇದುವರೆಗೆ ನಾವು ಮೂರು ರೀತಿಯ ಸಂಧಿ ಕಾರ್ಯಗಳನ್ನು ಗಮನಿಸಿದ್ದೇವೆ: ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈಗ ಪ್ರಕೃತಿ ಈಗ ಕನ್ನಡ ಸಂಧಿಯನ್ನು ನೋಡಿದ್ವಿ. ಸಂಸ್ಕೃತ ಸಂಧಿಗಳು ಬೇರೆ ಬರ್ತಾವೆ, ಅವುಗಳನ್ನು ನೆಕ್ಸ್ಟ್ ನೋಡೋಣ. ಈಗ ಪ್ರಕೃತಿ ಭಾವ ಅಂದರೆ ಏನು ಅಂತ ನೋಡೋಣ. ವ್ಯಾಕರಣದಲ್ಲಿ ಇದೊಂದು ಕಾನ್ಸೆಪ್ಟ್, ಪ್ರಕೃತಿ ಭಾವ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಅಂತ ಕರಿತೀವಿ. ಅನ್ನ ಓಡಿ ಬಾ, ಅನ್ನ ಪ್ಲಸ್ ಓಡಿ ಬಾ, ಅನ್ನ ಓಡಿ ಬಾ. ಇದರಲ್ಲಿ ಸಂಧಿ ಕಾರ್ಯ ನಡೀಲಿಲ್ಲ, ಯಾವುದೂ ಏನೂ ಚೇಂಜಸ್ ಆಗಲಿಲ್ಲ. ಈ ಎರಡು ಪದಗಳ ನಡುವೆ ಸಂಧಿ ಕಾರ್ಯ ನಡೆಯಲಿಲ್ಲ. ಈ ಪದಗಳು ಹಾಗೆಯೇ ಉಳಿದುಕೊಂಡಿವೆ. ಈ ರೀತಿಯ ಕೆಲವು ಉದಾಹರಣೆಗಳು ಅಂತಂದರೆ ಕೃಷ್ಣ ಎಲ್ಲಿದ್ದೀಯಾ, ಕೃಷ್ಣ ಎಲ್ಲಿದ್ದೀಯಾ, ಅಕ್ಕ ಎಲ್ಲಿರುವೆ, ಅಕ್ಕ ಎಲ್ಲಿರುವೆ, ಅ ಆ ಅಂಗಡಿ ಇದ್ದ ಹಾಗೆ ಇರುತ್ತೆ. ಈ ಮನೆ, ಈ ಮನೆ. ಇಂಥವನ್ನ ಪ್ರಕೃತಿ ಭಾವ ಅಂತ ಕರಿತೀವಿ. ಸ್ವರ ಸ್ವರಕ್ಕೆ ಸ್ವರ ಪರ ಆದ ಆಗಿದೆ. ಇಲ್ಲಿ ಆ, ಇಲ್ಲಿ ಓ, ಆದರೆ ಸಂಧಿ ಕಾರ್ಯ ಆಗೋದಿಲ್ಲ. ಇವುಗಳನ್ನು ಪ್ರಕೃತಿ ಭಾವ ಅಂತ ಕರಿತೀವಿ. ವಿರುದ್ಧಾರ್ಥಕ ಪದ ಎಲ್ಲರಿಗೂ ಗೊತ್ತು. ದಿನನಿತ್ಯ ಮಾತು ಮಾತನಾಡುವಾಗ, ಬರೆಯುವಾಗ ಬಳಸುವಂತಹ ಪದಗಳಲ್ಲಿ ವಿರುದ್ಧವಾದ ಅರ್ಥ ಇದ್ದರೆ ಅವುಗಳನ್ನು ವಿರುದ್ಧಾರ್ಥಕ ಪದ ಅಂತೀವಿ. ಅನುಭವ, ಅನನುಭವ, ಆದಿ ಅನಾದಿ, ಉತ್ತಮ ಅಧಮ, ಉನ್ನತಿ ಅವನತಿ, ಗರ್ವಿ ನಿಗರ್ವಿ. ಅನನುಭವ, ಅನುಭವ ಅನನುಭವ, ಆದಿ ಅನಾದಿ, ಉತ್ತಮ ಅಧಮ, ಉನ್ನತಿ ಅವನತಿ, ಗರ್ವಿ ನಿಗರ್ವಿ. ಈ ಪದಗಳಿಗೆ ವಿರುದ್ಧಾರ್ಥಕವನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ವಿರುದ್ಧಾರ್ಥಕ ಏನು ಅಂತ ಹೇಳಿ: ಶುದ್ಧ ಅಶುದ್ಧ, ಅನುಕೂಲ ಅನಾನುಕೂಲ, ಆರೋಗ್ಯ ಅನಾರೋಗ್ಯ, ಸಫಲ ವಿಫಲ. ಪ್ರಕೃತಿ ಭಾವಗಳನ್ನು ಹಾಗೂ ಸಂಧಿ ಪದಗಳನ್ನು ವಿಂಗಡಿಸಿ ಬರಿಬೇಕು ಇದರಲ್ಲಿ. ಓಹೋ ನಿಧಿ ಸಿಕ್ಕಿತು, ಇದು ಪ್ರಕೃತಿ ಭಾವ. ಅಣ್ಣ ಇಲ್ಲಿ ನೋಡು, ಪ್ರಕೃತಿ ಭಾವ. ಅಡಿಗಲ್ಲು, ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು, ಇದು ಆದೇಶ ಸಂಧಿ, ಇದು ಸಂಧಿ ಕಾರ್ಯ ನಡೆದಿದೆ. ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ, ಆಗಮ ಸಂಧಿ. ಆ ಅರಸು, ಇದು ಪ್ರಕೃತಿ ಭಾವ. ಈ ಮನೆ ಪ್ರಕೃತಿ ಭಾವ.
ಈಗ ಮುಂದಿನ ವ್ಯಾಕರಣ ಮಾಹಿತಿ ಕ್ರಿಯಾಪದ. ಕರ್ತೃ ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಇದು ಕರ್ತೃ ಮಾಡುವ ಕೆಲಸವನ್ನು ತಿಳಿಸೋದ್ರಿಂದ ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ರಾಮ ರಾಮನು ನದಿಯಲ್ಲಿ ಈಜಿದನು. ಇದರಲ್ಲಿ ರಾಮ ಅನ್ನುವಂಥದ್ದು ಕರ್ತೃ. ರಾಮ ಯಾವ ಕ್ರಿಯೆಯನ್ನು ಮಾಡಿದ? ಈಜಿದನು. ಅವನು ಮಾಡಿದಂಥ ಕ್ರಿಯೆಯನ್ನು ಹೇಳುವಂಥ ಪದವೇ ಕ್ರಿಯಾಪದ. ಇಲ್ಲಿ ಈಜು ಅನ್ನುವಂಥದ್ದು ಕ್ರಿಯಾಪದ. ಆಯಿತು, ಇದು ಈಸಿ ಇದೆ, ಎಲ್ಲರಿಗೂ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಯಾಕರಣ ಮಾಹಿತಿ ಕಾಲಗಳು. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ನಡೆದ ಘಟನೆ ಭೂತಕಾಲ, ನಡೆಯುತ್ತಿರುವ ಘಟನೆ ವರ್ತಮಾನ ಕಾಲ, ನಡೆಯುವ ಕ್ರಿಯೆ ಭವಿಷ್ಯತ್ ಕಾಲ. ಇದರಲ್ಲಿ ಎಕ್ಸಾಂಪಲ್ಸ್ ಅದಾವು. ಭೂತಕಾಲ ಎಕ್ಸಾಂಪಲ್ ಅಂತ ಅಂದರೆ ಮಹೇಂದ್ರನು ಮನೆಗೆಲಸವನ್ನು ಮಾಡಿದನು, ಮಾಡಿದ ಆಲ್ರೆಡಿ, ಇದು ಭೂತಕಾಲ. ರಾಣಿ ಮಾರುಕಟ್ಟೆಗೆ ಹೋದಳು. ಗುರುಗಳು ಪಾಠವನ್ನು ಹೇಳಿದರು. ವರ್ತಮಾನ ಕಾಲವನ್ನು ಯಾವ ರೀತಿ ಹೇಳ್ತೀವಿ? ರಾಜು ತೋಟದಲ್ಲಿ ಕೆಲಸ ಮಾಡುತ್ತಾನೆ, ಉತ್ ಅಂತ ಬರುತ್ತೆ ಇಲ್ಲಿ, ಇಲ್ಲಿ ದ ಅಂತ ಬರುತ್ತೆ. ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ, ಅವಳು ಅವರು ಜಮೀನಿನಲ್ಲಿ ದುಡಿಯುತ್ತಾರೆ. ಭವಿಷ್ಯತ್ ಕಾಲವನ್ನು ಯಾವ ರೀತಿ ಹೇಳ್ತೀವಿ? ನಡೆಯುವಂಥದ್ದು. ಪ್ರಸಾದ್ ಶಿಕ್ಷಕ ಆಗುವನು, ಉವ. ಶಾಲಿನಿ ನಟಿ ಆಗುವಳು. ವೈದ್ಯರು ನಮ್ಮ ಮನೆಗೆ ಬರುವರು, ಇಲ್ಲಿನೂ ಉವ. ಕೆಳಗಿನ ಕೋಷ್ಟಕವನ್ನು ಗಮನಿಸಿರಿ. ಕಾಲಗಳು. ಭೂತಕಾಲ ಇದ್ರೆ ಆಡಿದೆನು, ನೋಡಿದೆನು, ಬೇಡಿದಳು, ಓಡಿದನು, ನಡೆಯಿತು. ವರ್ತಮಾನ ಕಾಲ ಇದ್ರೆ ಆಡುತ್ತೇನೆ, ನೋಡುತ್ತೇನೆ, ಬೇಡುತ್ತಾಳೆ, ಓಡುತ್ತಾನೆ, ನಡೆಯುತ್ತದೆ. ಉತ್ ಅಂತ ಬರುತ್ತೆ ಇಲ್ಲಿ. ಇದೇ, they, A, ಅದ, ಅ ಅಂತ ಬರುತ್ತೆ. ಓಡಿದನು, ಬೇಡಿದಳು, ನೋಡಿದೆನು, ಆಡಿದೆನು, ನಡೆಯಿತು. ಭವಿಷ್ಯತ್ ಕಾಲದಲ್ಲಿ ಆಡುವೆನು, ನೋಡುವೆನು, ಬೇಡುವಳು, ಓಡುವನು, ನಡೆಯುವುದು. ಭಾಷಾ ಅಭ್ಯಾಸ. ಗೆಳ ಗೆರೆ ಎಳೆದ ಶಬ್ದ ಯಾವ ಕಾಲವನ್ನು ಸೂಚಿಸುತ್ತೆ? ಅರ್ಚನಾ ಗೆಳತಿಯ ಮನೆಗೆ ಹೋಗುವಳು. ಇದರಲ್ಲಿ ನೋಡಿ ಭವಿಷ್ಯತ್ ಕಾಲ. ಚಂದನ ಚಂಡಾಟ ಆಡು ಚಂದನ್ ಚಂದಾಟ ಚಂಡಾಟ ಆಡುತ್ತಾನೆ, ಉತ್ ವರ್ತಮಾನ ಕಾಲ. ಧನುಶ್ರೀ ಗೀತೆ ಹಾಡಿದಳು, ದ ಭೂತಕಾಲ. ಮಾದರಿಯಂತೆ ಸರಿಯಾದ ಶಬ್ದ ಬರೆಯಿರಿ. ರಾಜ್ಯವನ್ನು ಆಳುವವಳು ರಾಣಿ. ಹಣ ವಸ್ತುಗಳನ್ನು ಉಚಿತವಾಗಿ ನೀಡುವವನು ದಾನಿ. ಸೇನೆಯನ್ನು ಮುನ್ನಡೆಸುವಂತಹ ಮುನ್ನಡೆಸುವವ ಸೇನಾನಿ. ಕಾಯಿಲೆಯಿಂದ ಹಾಸಿಗೆಯಲ್ಲಿ ಮಲಗಿದವ ರೋಗಿ. ಇಲ್ಲಿ ಸೇನಾನಿ ಅಥವಾ ಸೇನಾಪತಿ ಅಂತಲೂ ಆಗ್ಬೋದು. ಶುಭ ನುಡಿ ಇದೆ, ಓದಿ ಸುಮ್ಮನೆ. ಜೀವನ ಬಲು ಚಿಕ್ಕದು, ಅದನ್ನು ಆದಷ್ಟು ಚೊಕ್ಕವಾಗಿ ಕಳೆಯೋಣ. ನಿನ್ನ ದೇಶಕ್ಕಾಗಿ ನೀನು ಯಾವ ತ್ಯಾಗಕ್ಕಾದರೂ ಸಿದ್ಧನಾಗು. ವ್ಯಾಕರಣ ಮಾಹಿತಿ. ಹಿಂದಿನ ಅಧ್ಯಾಯಗಳಲ್ಲಿ ಕ್ರಿಯಾಪದ ರೂಪಗಳನ್ನು ಪರಿಚಯಿಸಿಕೊಂಡಿದ್ದೇವೆ. ಈಗ ಕ್ರಿಯಾಪದದ ಮೂಲ ರೂಪವನ್ನು ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಕರಿತೀವಿ. ಉದಾಹರಣೆಗೆ ತಿನ್ನುತ್ತಾನೆ, ತಿನ್ನುತ್ತಾಳೆ, ತಿನ್ನುತ್ತದೆ, ತಿನ್ನುವರು, ತಿನ್ನಲಿ, ತಿಂದರು, ಇವೆಲ್ಲಾನು ಕ್ರಿಯಾಪದಗಳು. ಈ ಕ್ರಿಯಾಪದಗಳ ಮೂಲ ರೂಪ ತಿನ್ನು ಅನ್ನುವಂಥದ್ದಾಗಿದೆ. ಇದನ್ನು ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ಇದೇ ರೀತಿ ನಾವು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ಗಳಲ್ಲಿ ಪರಿಚಯಿಸಿಕೊಂಡಿದ್ದೇವೆ. ಮೇಲಿನ ತಿನ್ನು ಎಂಬ ಧಾತು ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳ ಕ್ರಿಯಾಪದದ ರೂಪ ಪಡೆದಿರುವುದನ್ನು ಈ ಪಟ್ಟಿಯಿಂದ ಅರ್ಥ ಮಾಡ್ಕೊಳ್ಳೋಣ. ಈಗ ಪ್ರಥಮ ಪುರುಷ ಅಂತ ನಾವು ಅವನು, ಅವಳು, ಅದು. ಮಧ್ಯಮ ಪುರುಷ ನೀನು, ಉತ್ತಮ ಪುರುಷ ನಾನು. ನಾನು ಉತ್ತಮ ಪುರುಷ, ನೀನು ಮಧ್ಯಮ ಪುರುಷ, ಅವನು, ಅವಳು, ಅದು ಅನ್ನುವಂಥದ್ದು ಪ್ರಥಮ ಪುರುಷ. ಈಗ ಮೊದಲ ಉತ್ತಮ ಪುರುಷ ನೋಡೋಣ. ನಾನು, ನಾನು ತಿನ್ನುತ್ತೇನೆ, ನಾನು, ನಾವು ತಿನ್ನುತ್ತೇವೆ ಬಹುವಚನದಲ್ಲಿ. ಭೂತಕಾಲ ನಾನು ತಿಂದೆನು, ನಾವು ತಿಂದೆವು, ನಾನು ತಿನ್ನುವೆನು, ನಾವು ತಿನ್ನುವೆವು. ಈ ಪಟ್ಟಿಯನ್ನು ಓದ್ಕೋರಿ ನೀವು. ಈ ಮೇಲಿನ ಪಟ್ಟಿಯಲ್ಲಿ ತಿನ್ನು ಎಂಬ ಧಾತುವು ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲಗಳಲ್ಲಿ ಏಕವಚನ, ಬಹುವಚನ, ಪ್ರಥಮ ಪುರುಷ, ಮಧ್ಯಪುರುಷ, ಉತ್ತಮ ಪುರುಷಗಳಲ್ಲಿ ಬಳಕೆಯಾಗುವುದನ್ನು ಗಮನಿಸ್ತೀವಿ. ಇದೇ ರೀತಿ ಇತರ ಧಾತುಗಳನ್ನು ಬಳಸಿ ಪ್ರಯೋಗ ಮಾಡೋದನ್ನು ಕೂಡ ಅಭ್ಯಾಸ ಮಾಡ್ಕೋರಿ. ಕೊಟ್ಟಿರೋ ಪದಗಳನ್ನು ಸೂಚನೆಯಂತೆ ಬದಲಾಯಿಸಿ. ಆಡಿದಳು ಅನ್ನೋದನ್ನು ವರ್ತಮಾನಕ್ಕೆ ಬದಲಾಯಿಸಿ. ಆಡಿದಳು ಇದು ಭೂತಕಾಲದಲ್ಲಿದೆ. ಆಡುತ್ತಾಳೆ ಅಂದರೆ ವರ್ತಮಾನ ಕಾಲ. ಇದನ್ನು ಏಕವಚನಕ್ಕೆ ಬದಲಾಯಿಸಿ. ನೋಡುವರು, ನೋಡುವನು ಅಥವಾ ನೋಡುವಳು ಅನ್ನುವಂಥದ್ದು ಏಕವಚನ. ಮೂಲ ರೂಪ ಬರೆಯಿರಿ. ತಿಂದಿತು ಮೂಲ ರೂಪ ತಿನ್ನು. ಇದನ್ನು ಭೂತಕಾಲಕ್ಕೆ ಬದಲಾಯಿಸಿ. ಬರುವುದು ಬಂದಿತು. ಇವುಗಳ ಧಾತು ರೂಪವನ್ನು ಬರೆಯಿರಿ. ಬಂದರು ಬರು, ಕುಣಿವಳು ಕುಣಿ, ಕುಡಿಯಿತು ಕುಡಿ ಅನ್ನೋದು ಧಾತು ರೂಪ. ಬರೆವಳು ಬರೆ, ಬಂದನು ಬಾ ಅಥವಾ ಬರು, ಹೋಗುವರು ಹೋಗು. ಮುಂದೆ ಮುಂದಿನ ವ್ಯಾಕರಣ ಮಾಹಿತಿಯಲ್ಲಿ ಇದು ವರ್ಣಮಾಲೆ, ಇದನ್ನು ನಾವು ಆಲ್ರೆಡಿ ನೋಡ್ಕೊಂಡಿದ್ದೀವಿ. ಗುಣಿತಾಕ್ಷರಗಳು ಅಂತ ಅಂದರೆ ಗುಣಿತಾಕ್ಷರಗಳು ಹೊಸದಾಗಿ ಬಂದಿದೆ ಇಲ್ಲಿ. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವಂಥ ಅಕ್ಷರಗಳನ್ನು ಗುಣಿತಾಕ್ಷರಗಳು ಅಂತ ಕರಿತೀವಿ. ಎಕ್ಸಾಂಪಲ್ ಕ ಪ್ಲಸ್ ಅ ಕ, ಕ ಪ್ಲಸ್ ಓ ಕೋ, ಕ ಪ್ಲಸ್ ರು ಕ್ರು. ಉದಾಹರಣೆಗೆ ಬಾಯಾರಿಕೆ, ಇಲ್ಲಿನ ಅಕ್ಷರಗಳನ್ನು ಬಿಡಿಸಿ ಬರೆದಾಗ ಬ ಪ್ಲಸ್ ಆ ಬ ಆಗುತ್ತೆ, ಯ ಪ್ಲಸ್ ಆ ಯ ಆಗುತ್ತೆ, ರ ಪ್ಲಸ್ ಇ ರಿ ಆಗುತ್ತೆ, ಕ ಪ್ಲಸ್ ಎ ಕೆ ಆಗುತ್ತೆ. ಅಂತೆಯೇ ಕೃತಕ ಅನ್ನುವಂಥದ್ದನ್ನು ಬಿಡಿಸಿ ಬರೆದಾಗ ಕ ಪ್ಲಸ್ ರು ಕೃ, ತ ಪ್ಲಸ್ ಅ ತ, ಕ ಪ್ಲಸ್ ಅ ಕ ಕೃತಕ. ಸಂಯುಕ್ತಾಕ್ಷರ ನೋಡಿದ್ದೀವಿ. ಭಾಷಾ ಆಟಗಳು, ಚಿತ್ರ ನೋಡಿ ಮಾತನಾಡಿ, ಇದನ್ನು ಬಿಡಿ. ಯೋಜನೆ, ಪೂರಕ ಓದು, ಶುಭ ನುಡಿ ಮುಗೀತು. ಕಳೆದು ಹೋದುದರ ಬಗ್ಗೆ ಚಿಂತಿಸಬೇಡ, ಮುಂದಿನದನ್ನು ಯೋಚಿಸು. ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವಂಥ ನಾವೆಲ್ಲರೂ ಎಷ್ಟೋ ಸಲ ಟೈಮ್ ಕಳೆದು ಹೋಗಿದ್ದನ್ನು ಜಾಸ್ತಿ ಯೋಚನೆ ಮಾಡ್ತೀವಿ. ನಾನು ನಿನ್ನೆ ಓದಲಿಲ್ಲ, ಈ ವರ್ಷ ವೇಸ್ಟ್ ಆಯಿತು, ಆರು ತಿಂಗಳು ವೇಸ್ಟ್ ಆಯಿತು ಅಂತ ಹೇಳಿ. ಕಳೆದು ಹೋದದರ ಬಗ್ಗೆ ಚಿಂತಿಸಬೇಡ, ಮುಂದಿನದನ್ನು ಯೋಚಿಸು. ಮುಂದೆ ಬರುವಂಥ ಇನ್ನೆಷ್ಟು ಈ ಇಪ್ಪತ್ತು ದಿನ ಅಷ್ಟೇ ಉಳಿದಿದೆ ಅಂದರೆ ಇಪ್ಪತ್ತು ದಿನದ ಬಗ್ಗೆ ಯೋಚ ಯೋಚನೆ ಮಾಡಬೇಕು. ಈಗ ಪ್ರೊಡಕ್ಟಿವ್ ಆಗಿ ಯೋಚನೆ ಮಾಡಿ ಕೆಲಸ ಮಾಡಿದ್ರೆ ಅದರ ಪ್ರತಿಫಲ ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಮತ್ತೆ ಒಂದು ತಿಂಗಳು ಬಿಟ್ಟು ನೀವು ಮತ್ತು ನಾನು ಲಾಸ್ಟ್ ಮಂತ್ ಆದರೂ ಒಂದು ತಿಂಗಳಿಂದ ಓದಿದ್ರೆ ಚಲೋ ಇತ್ತು ಅಂತ ಹೇಳಿ ಅನ್ಸಕತ್ತದ.
ಮುಂದಿನ ಗ್ರಾಮರ್ ಪಾಯಿಂಟ್ ಅಂದರೆ ಲಿಂಗಗಳು. ಕನ್ನಡ ಭಾಷೆಯಲ್ಲಿ ಮುಖ್ಯ ಮುಖ್ಯವಾಗಿ ಮೂರು ಪ್ರಕಾರದ ಲಿಂಗಗಳು. ಇದನ್ನು ನೋಡಿದೆ ನಾವು: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ನಾಮಪದಗಳು ಮುಗಿದಿದೆ, ವಿಭಕ್ತಿ ಪ್ರತ್ಯಯಗಳು ಮುಗ್ದವ. ಈ ಎಕ್ಸಾಂಪಲ್ಸನ್ನು ಇನ್ನೊಂದ್ಸಲ ನೋಡ್ಕೊರಿ, ಮತ್ತೆ ಯಾವ ಬಂದಿರ್ತಾವ ಅಂತ ಹೇಳಿ. ರೂಢನಾಮಕ್ಕೆ ಉದಾಹರಣೆ ನದಿ, ಪರ್ವತ, ಮನುಷ್ಯ, ದೇಶ, ಹುಡುಗಿ, ಶಾಲೆ, ಮನೆ, ರಾಜ. ಅಂಕಿತ ನಾಮಕ್ಕೆ ಉದಾಹರಣೆ ವ್ಯವಹಾರದ ಉಪಯೋಗಕ್ಕಾಗಿ ಯೂಸ್ ಮಾಡಿರುವಂಥವು ಬ್ರಹ್ಮಪುತ್ರ ಅಂತ. ನದಿಗೆ ನಾವು ಹೆಸರಿಟ್, ನದಿ ಅಂದರೆ ರೂಢನಾಮ, ನದಿಗೊಂದು ಹೆಸರಿಟ್ಟರೆ ಬ್ರಹ್ಮಪುತ್ರ ಅಂತ ಹೇಳಿ ಅದು ಅಂಕಿತನಾಮ. ಬೆಂಗಳೂರು, ಹೊನ್ನವಳ್ಳಿ, ಕಾವೇರಿ, ಹಿಮಾಲಯ. ಪರ್ವತ ಅಂತ ಅಂದರೆ ರೂಢನಾಮ, ಅದಕ್ಕೊಂದು ಹೆಸರಿಟ್ಟಿವು ಅಂದ್ರೆ ಹಿಮಾಲಯ ಅಂತ ಅದು ಅಂಕಿತನಾಮ. ಜೋಸೆಫ್, ಬೋರನ್ನ ಮುಂತಾದವು. ಅನ್ವರ್ಥಕ ನಾಮಗಳು ಎಕ್ಸಾಂಪಲ್ ವ್ಯಾಪಾರಿ, ರೋಗಿ, ಸನ್ಯಾಸಿ. ಸನ್ಯಾಸತ್ವವನ್ನು ಸ್ವೀಕರಿಸಿದವನು ಸನ್ಯಾಸಿ, ವ್ಯಾಪಾರವನ್ನು ಮಾಡುವವನು ವ್ಯಾಪಾರಿ, ರೋಗದಿಂದ ಬಳಲುತ್ತಿರುವವನು ರೋಗಿ, ವೈದ್ಯ, ಶಿಕ್ಷಕಿ, ಪಂಡಿತ ಮುಂತಾದವು. ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದ್ದೀವಿ. ನೆಕ್ಸ್ಟ್ ಬರುವುದು ನುಡಿಗಟ್ಟು. ವಿಶೇಷ ಅರ್ಥವುಳ್ಳ ನುಡಿಗಟ್ಟು ಅಂತ ಅಂದರೆ ವಿಶೇಷ ಅರ್ಥವುಳ್ಳ ಮತ್ತು ಒಳಾರ್ಥವುಳ್ಳ ಉಳ್ಳಂತಹ ಪದಪುಂಜಗಳನ್ನು ನುಡಿಗಟ್ಟು ಅಂತ ಕರಿತೀವಿ. ನಮ್ಮ ಭಾವನೆಯನ್ನು ಸಂಗ್ರಹಿಸಿ ಅರ್ಥಪೂರ್ಣವಾಗಿ ವ್ಯಕ್ತಪಡಿಸ ವ್ಯಕ್ತ ವ್ಯಕ್ತಪಡಿಸಲು ಸಹಾಯವಾಗುವಂತಹ ಪಜ ಪದಪುಂಜವೇ ನುಡಿಗಟ್ಟು. ಇದು ಭಾಷೆಯ ಬಿಗುವನ್ನು ಹೆಚ್ಚಿಸಿ ಮಾತಿನ ಸೊಬಗನ್ನು ಇಮ್ಮಡಿಗೊಳಿಸುತ್ತೆ. ಉದಾಹರಣೆಗೆ ಅಟ್ಟಕ್ಕೇರಿಸು, ಹೊಗಳಿ ಹೊಗಳಿ ಉಬ್ಬಿಸು ಅಂತ ಅರ್ಥ ಆಗುತ್ತೆ. ಗುಡ್ಡವನ್ನು ಬೆಟ್ಟ ಮಾಡು, ಅಲ್ಪ ವಿಷಯವನ್ನು ದೊಡ್ಡದು ಮಾಡುದು, ಕಡ್ಡಿ ಊದು ಗುಡ್ಡ ಮಾಡ್ತಾರು ಅಂತಾರಲ್ಲ ಹಂಗೆ. ಕಂಬಿ ಕೀಳು, ಹೇಳದೆ ಕೇಳದೆ ಓಡಿ ಹೋಗು, ಪಲಾಯನ ಮಾಡು. ನೀರಿನ ಮೇಲೆ ಹೋಮ, ಭಾರೀ ದೊಡ್ಡ ಕೆಲಸ ಮಾಡಿದರೂ ಕೂಡ ಏನೂ ಪ್ರತಿಫಲ ದೊರಕದೇ ಹೋಗುವುದು. ಅದನ್ನು ನೀರಿನ ಮೇಲೆ ಹೋಮ ಮಾಡಿದ್ರೆ ಅದು ಪ್ರತಿಫಲ ಕೊಡುತ್ತಾ ಇಲ್ಲ, ಬೆಂಕಿ ಹತ್ತುದೇ ಇಲ್ಲ. ಅದೇ ರೀತಿ ಭಾರಿ ದೊಡ್ಡ ಕೆಲಸವನ್ನು ಮಾಡಿದರೂ ಕೂಡ ಪ್ರತಿಫಲ ದೊರಕದೇ ಇರೋದು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಸಣ್ಣವರ ಮೇಲೆ ಬಲ ಪ್ರದರ್ಶನವನ್ನು ಮಾಡೋದು. ಇನ್ನು ಗಾದೆ, ನಾಣ್ಣುಡಿ ಲೋಕೋಕ್ತಿ ಅಂತಾನೂ ಕರೀತಾರೆ. ಗಾದೆ ಅಂತಂದರೆ ನಾಣ್ಣುಡಿ ಲೋಕೋಕ್ತಿ. ಒಂದು ವಿಷಯವನ್ನು ಕುರಿತು ಪರಿಣಾಮಕಾರಿಯಾಗಿ ತಿಳಿ ಹೇಳುವ ಘನವಾದ ಅರ್ಥವನ್ನು ಹೊಂದಿರುವಂತಹ ಹೇಳಿಕೆಗಳೇ ಗಾದೆ ಮಾತುಗಳು. ನೂರು ಮಾತುಗಳನ್ನು ನೂರು ಮಾತುಗಳಲ್ಲಿ ಹೇಳೋದನ್ನು ಒಂದು ವಾಕ್ಯದಲ್ಲಿ ಗಾದೆ ಹೇಳಬಲ್ಲದು. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ಗಾದೆ ಅನುಭವದಿಂದ ಹುಟ್ಟುಕೊಳ್ಳುವಂಥದ್ದು. ಉದಾಹರಣೆಗೆ, ಕೂತು ಉಣ್ಣುವವನಿಗೆ ಕುಡಿಕೆಯ ಹೊನ್ನು ಸಾಲದು, ನಾಲಿಗೆ ಚೆನ್ನಾಗಿದ್ದರೆ ನಾಡೆಲ್ಲ ಒಳ್ಳೆಯದು. ಇವುಗಳ ಅರ್ಥ ಸಾಮಾನ್ಯವಾಗಿ ನಮಗೆಲ್ಲರಿಗೂ ಗೊತ್ತಿರುತ್ತಾ ಅಂತ ನಾನು ಗೆಸ್ ಮಾಡ್ತೀನಿ. ಕೈ ಕೆಸರಾದರೆ ಬಾಯಿ ಮೊಸರು, ದೂರದ ಬೆಟ್ಟ ಕಣ್ಣಿಗೆ ನುಣಗೆ, ಕುಣಿಯಲಾರದವ ನೆಲ ಡೊಂಕು ಅಂದ. ಒಗಟು. ಒಗಟನ್ನು ಒಂಟು, ಒಡಪು, ಒಡಚು, ಒಡಗತೆ ಇತ್ಯಾದಿಯಾಗಿ ಕನ್ನಡದಲ್ಲಿ ನಾನಾ ರೂಪಗಳಲ್ಲಿ ಹೇಳ್ತಾರೆ. ಒಗಟನ್ನು ಒಡಪು ಅಂತಾನೂ ಕರೀತಾರೆ, ಒಡಚು, ಒಡಗತೆ ಅಂತಾನೂ ಕರೀತಾರೆ. ಇಂಗ್ಲೀಷ್ನಲ್ಲಿ ರಿಡಲ್ ಅಂತ ಕರೀತಾರೆ. ಮುಖ್ಯವಾಗಿ ಒಗಟು ಎಂದಾಗ ಒಂದು ಸಮಸ್ಯೆ ಅಂತ ಅರ್ಥ ಆಗುತ್ತೆ. ಒಗಟುಗಳು ಬುದ್ಧಿ ಪ್ರಧಾನವಾದವುಗಳಾಗಿದ್ದು ಅರ್ಥಗರ್ಭಿತವಾಗಿರುತ್ತವೆ. ಉದಾಹರಣೆಗೆ, ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುನಿ.
ಯಾರು? ಕಪ್ಪೆ. ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನ್ಯಾರು? ತೆಂಗಿನಕಾಯಿ. ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ದೇವಾಲಯವಲ್ಲ, ಗಡಿಯಾರ. ಇಂಥ ಅನೇಕ ಒಗಟುಗಳನ್ನು ನಾವು ನೋಡಿರ್ತೀವಿ. ಮುಂದಿನ ವ್ಯಾಕರಣ ಮಾಹಿತಿ ಸರ್ವನಾಮಗಳು. ಇದೊಂದು ಟಾಪಿಕ್ ನೋಡೋಣ ಇದೇ ಸೆಷನ್ನಲ್ಲಿ. ಸರ್ವನಾಮಗಳು. ಪುಟ್ಟಿಗೆ ರೆಕ್ಕೆಗಳು ಬಂದವು, ಅವಳು ಮೇಲಕ್ಕೆ ಹಾರಿದಳು. ಇಲ್ಲಿ ಪುಟ್ಟಿ ಅಂತ ಯೂಸ್ ಮಾಡ್ಯಾರ. ನೆಕ್ಸ್ಟ್ ಅಲ್ಲಿ ಪುಟ್ಟಿ ಬದಲಿಗೆ ಅವಳು ಅಂತ ಯೂಸ್ ಮಾಡ್ಯಾರ. ಇದನ್ನು ಸರ್ವನಾಮ ಅಂತ ಕರಿತೀವಿ. ಅವಳು, ಆತನು ಎಂಬ ಪದಗಳು ನಾಮಪದಗಳ ಬದಲಿಗೆ ಬಳಕೆಯಾಗಿವೆ. ಹೀಗೆ ನಾಮಪದಗಳ ಬದಲಾಗಿ ಬಳಸುವಂತಹ ಪದಗಳನ್ನು ಸರ್ವನಾಮಗಳು ಅಂತ ಕರಿತೀವಿ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡಿ. ಗುರುಗಳು ಶಾಲೆಗೆ ಹೊರಟರು, ಅವರು ಕೈಯಲ್ಲಿ ಪುಸ್ತಕ ಹಿಡಿದಿದ್ದರು. ಇಲ್ಲಿ ಗುರುಗಳು, ಅವರ ಗುರುಗಳು ಅನ್ನುವಂಥ ನಾಮಪದದ ಬದಲಿಗೆ ಅವರು ಅಂತ ಯೂಸ್ ಮಾಡಿವಿ. ಇದು ಸರ್ವನಾಮ. ಮುಂದೆ ತತ್ಸಮ ತದ್ಭವ. ತತ್ ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಗ್ರಾಮರ್ ಪಾಯಿಂಟ್. ಪ್ರತಿ ಎಕ್ಸಾಮ್ನಲ್ಲಿ ತತ್ಸಮ ತದ್ಭವಗಳನ್ನು ಕೇಳ್ತಾರೆ. ತತ್ಸಮ ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ವಿಕಾರ ಹೊಂದದೆ ತತ್ ಸಮ ಯಥಾ ರೀತಿಯಲ್ಲಿ ಹೇಗಿದ್ವೋ ಹಾಗೇನೆ ಕನ್ನಡಕ್ಕೆ ಬಂದಿರುವಂತಹ ಶಬ್ದಗಳು. ಅದಕ್ಕೆ ಸಂಸ್ಕೃತ ಪದಕ್ಕೆ ಸಮನಾಗಿರುವುದು ಅಂತ ಅರ್ಥ. ಉದಾಹರಣೆಗೆ ಶ್ರೀ, ಸೂರ್ಯ, ತ್ಯಾಗ, ವಿಜ್ಞಾನ, ಪುಸ್ತಕ, ಸರಸ್ವತಿ ಇವು ತತ್ಸಮಗಳು. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಇಲ್ಲದೆ ಬಂದಿರುವಂತಹವುಗಳು ಶ್ರೀ, ಸೂರ್ಯ, ವಿಜ್ಞಾನ, ತ್ಯಾಗ, ಪುಸ್ತಕ, ಸರಸ್ವತಿ. ತದ್ಭವ ಅಂತ ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣವಾಗಿ ಬದಲಾವಣೆ ಹೊಂದಿರುವಂತಹವುಗಳನ್ನು ತದ್ಭವ ಅಂದರೆ ಅದರಿಂದ ಹುಟ್ಟಿರುವಂತಹವು. ಉದಾಹರಣೆಗೆ ಸಜ್ಜೆ, ಲಕುಮಿ, ಹದಿಬದೆ, ಸಿರಿ, ಚಾಗ, ಹೊತ್ತಗೆ ಇವು ತದ್ಭವ ಶಬ್ದಗಳು. ಹೊತ್ತಗೆ. ಇನ್ನೂ ಕೆಲವು ತತ್ಸಮ ತದ್ಭವ ಪದಗಳನ್ನು ನೋಡೋಣ. ಆರ್ಯ, ಕಾರ್ಯ. ಆರ್ಯ ಅನ್ನುವಂಥದ್ದು ತತ್ಸಮ, ಇದರ ತದ್ಭವ ರೂಪ ಅಜ್ಜ. ಕಾರ್ಯ ಕಜ್ಜ, ಚಂದ್ರ ಚಂದಿರ, ವಿಜ್ಞಾನ ಭಿನ್ನನ, ನಿತ್ಯ ನಿಚ್ಚ, ಪದ್ಮ ಪದುಮ, ಭಕ್ತಿ ಬಕುತಿ, ಮೀ ವೀಥಿ ಬೀದಿ. ಈಗ ಎಷ್ಟು ನೆನಪದಾವಂತ ಒಂದ್ಸಲ ಚೆಕ್ ಮಾಡ್ಕೊರಿ. ಆರ್ಯ ಇದರ ತದ್ಭವ ರೂಪ ಅಜ್ಜ, ಕಾರ್ಯ ಕಜ್ಜ, ಚಂದಿರ ಚಂದ್ರ ಚಂದಿರ, ವಿಜ್ಞಾನ ಭಿನ್ನನ, ನಿತ್ಯ ನಿಚ್ಚ, ಪದ್ಮ ಪದುಮ, ಭಕ್ತಿ ಬಕುತಿ, ವೀಥಿ ಬೀದಿ. ನಿತ್ಯ ನಿಜ್ಜ ನಿಚ್ಚ, ಜ ಅಲ್ಲ ಚ, ತ ಬದಲಿಗೆ ಚ, ನಿತ್ಯ ಇಲ್ಲಿ ಯ ಬದಲಿಗೆ ಜ ಬಂದಿದೆ. ಆರ್ಯ ಅಜ್ಜ, ಕಾರ್ಯ ಕಜ್ಜ. ಚಂದ್ರ ಇದ್ದಿದ್ದು ಚಂದಿರ, ವಿಜ್ಞಾನ ಭಿನ್ನನ. ನಿತ್ಯ ತ ಇದ್ದಲ್ಲಿ ಚ ಬಂದಿದೆ, ನಿಚ್ಚ. ಪದ್ಮ ಪದುಮ, ಭಕ್ತಿ ಬಕುತಿ, ವೀಥಿ ಬೀದಿ, ವ ಬದಲಿಗೆ ಬಿ ಬಂದಿದೆ, ದೊಡ್ಡ ಥ ಬದಲಿಗೆ ದಿ ಬಂದಿದೆ.